ನೋಡಿ, ಇಲ್ಲಿ ಅತಿವೃಷ್ಟಿ, ಅನಾವೃಷ್ಟಿ, ಅತಿವೃಷ್ಟಿ ಆಗುವಂತ ಮಳೆಗಾಲದಲ್ಲಿ ಆಗ್ಬೇಕಲ್ಲ, ಇದರಲ್ಲಿ ಯಾಕೆ ಆಗ್ಲಿಲ್ಲ ಅಂತ ನೋಡಿ. ಈಗ ನೀವಿಲ್ಲಿ ಏನ್ ಮಾಡ್ತೀರಿ? ಮಳೆಗಾಲದ ಅಧಿವೇಶನ ಅಂತ ಹೇಳಿ ಮಳೆಗಾಲ ಒಂದು ಬಿಟ್ಟು ಬೇರೆಲ್ಲ ಇಲ್ಲಿ ನೀವು ಬಹುಶಃ ಇವತ್ತು ಬೊಬ್ಬೆ ಆಗ್ತಾ ಇದ್ದೀರಿ.
ಯಾರು ಇವರು ವಾರ್ಮ್ ಅಪ್ ಮಾಡಕ್ ಕೊಡ್ತಾರ ಅವ್ರಿಗೆ?
ಇದು ಸರಿಯಾ? ನೀವು ಉತ್ತರ ಕೇಳಿ, ಉತ್ತರ ಕೊಟ್ಟ ನಂತರ ನಿಮ್ಗೆ ಸಮಾಧಾನ ಆಗದಿದ್ರೆ ನೀವೇನ್ ಬೇಕಾದ್ರೆ ಮಾಡಿ. ಇದು ಮುಖ್ಯಮಂತ್ರಿಗಳ ಉತ್ತರವೇ ನೀವು ಕೇಳುದಿಲ್ಲ ಅಂತ ಏನ್ ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ? ನೀವು ಅಲ್ಲಿ ನಿಂತು ಈ ರೀತಿ ಬೊಬ್ಬೆ ಹಾಕಿದ್ರೆ ಯಾರಿಗೆ ಅಲ್ಲಿ ಕೇಳ್ತದೆ?
ಸ್ಪೀಕರ್ ಅವರೇ, ನಿಮ್ಮ ಆತ್ಮಸಾಕ್ಷಿ ಇದನ್ನು ಒಪ್ತದ?
ನೀವು ಯಾರಾದ್ರೂ ಒಬ್ರು ಮಾತಾಡಿ, ಅದು ಎಲ್ಲರೂ ಮಾತಾಡಾಗ್ತದ
ಸ್ಪೀಕರ್ ಅವರೇ, ನಿಮ್ಮ ಆತ್ಮಸಾಕ್ಷಿ ಒಪ್ತೈತ? ಒಂದ್ ತಿಂಗಳಿಂದ ಯಾರು ಹೋಗಿಲ್ಲ, ಒಂದು ರಿವ್ಯೂ ಮೀಟ್ ಮಾಡಿಲ್ಲ, ಒಬ್ಬ ಜಿಲ್ಲಾ ಸಚಿವರು ಹೋಗಿಲ್ಲ, ಭೇಟಿ ಮಾಡಿಲ್ಲ.
ನೋಡಿ. ಅದನ್ನ ನೀವು ಕೇಳಿ, ಅದನ್ನ ನೀವು ಚರ್ಚೆ ಮಾಡಿ ಅಲ್ಲ, ಅದನ್ನ ಯಾಕೆ ನೀವು ಚರ್ಚೆ ಮಾಡ್ತಿಲ್ಲ? ಆ ಬಗ್ಗೆ ನೀವು ಇಲ್ಲಿ ಚರ್ಚೆ ಮಾಡಿ.
ಒಂದ್ ಅವಾಗ ಯಾರು ಹೋಗಿಲ್ಲ ಚರ್ಚೆ.
ಅಲ್ಲಿ ಯಾರು ಚರ್ಚೆ, ಅದರ ಬಗ್ಗೆ
ಈಗ ವಾಲ್ಮೀಕಿ ಹಗರಣನ 177 ಕೋಟಿ ಹಿಂದ್ಬಿಡಕ್ಕೆ, ಇದನ್ನ ಮುಚ್ಚಾಕಕ್ಕೆ, ಚಪ್ಪಡಿ ಎಳೆಯಕ್ಕೆ, ಆ ದಲಿತರ
ಅದರ ಬಗ್ಗೆ ನೀವು ಚರ್ಚೆ ಮಾಡಿ. ಅದರ ನೀವು ಚರ್ಚೆ ಮಾಡುದಿಲ್ಲಲ್ಲ. ಈಗ ಪೊನ್ನಣ್ಣ ಅವರು ನೀವು ಮಾತಾಡಿ, ಇವಾಗ ನೀವೆಲ್ಲ ಅವರಿಗೆ ಮಾತಾಡ್ತಾರಲ್ಲಿ.
ಸಾವಿಗೆ ನ್ಯಾಯ ಕೊಡಿ, ದಲಿತರ ಸಾವಿಗೆ ನ್ಯಾಯ ಕೊಡಿ.
ಆಯ್ತು, ನೀವು ಅಲ್ಲಿಗೆ ಮಾಡಿಸಿ ಈಗ ಅವ್ರು ಮಾತಾಡ್ಲಿ, ಪೊನ್ನಣ್ಣ ಮಾತಾಡ್ಲಿ,
ಸರ್ಕಾರದ ಟ್ಯಾಕ್ಸ್ ಪೇಯರ್ಸ್ ಹಣ 177 ಕೋಟಿ ಟ್ಯಾಕ್ಸ್ ಕೊಡಿ.
ಪೊನ್ನಣ್ಣ ಮಾತಾಡ್ಲಿ. ಈಗ
170 ಕೋಟಿ ಲೂಟಿ ಮಾಡಿದ್ದಾರೆ, ಬೆಲೆ ಕೊಡಿ. ಒಂದು ತಿಂಗಳಿಂದ ಮಳೆ ಬರ್ತಾ ಇದೆ, ಒಂದು ತಿಂಗಳಿಂದ ಮಳೆ ಬರ್ತಾ ಇದೆ, ಒಬ್ರು ಹೋಗೇ ಇಲ್ಲ, ಒಬ್ಬ ಜಿಲ್ಲಾ ಮಂತ್ರಿ ಹೋಗಿಲ್ಲ, ರೆವಿನ್ಯೂ ಮಂತ್ರಿ ರಿವ್ಯೂ ಮಾಡಿಲ್ಲ.
ಹೇಗಿದ್ದೀರಾ? ಈಗ ಅರ್ಜಿ ರುದ್ರಪ್ಪ ಮಾನಪ್ಪ ಲಂಬಾಣಿ ಅವರು ನಮ್ಮ ಉಪಸಭಾಧ್ಯಕ್ಷರು ಅರ್ಜಿಗಳನ್ನು ಒಪ್ಪಿಸುವುದು.
ಈ ಹಗರಣನ ಮುಚ್ಚಾಕಕ್ಕೆ ಮಾಡ್ತಾ ಇರೋ ಹುನ್ನಾರ ದ್ರೋಹ, ದ್ರೋಹ ಮಾಡ್ತಾ ಇದ್ದೀರಾ ದಲಿತರಿಗೆ.
ಸನ್ಮಾನ್ಯ ಅಧ್ಯಕ್ಷರೇ, ನನ್ನ ಹೆಸರಿನ ಬಂದಿರುವ ಅರ್ಜಿಗಳನ್ನು ಸದನಕ್ಕೆ ಮಂಡಿಸುತ್ತಿದ್ದೇನೆ.
ವರ್ಗಾಯಿಸಬಹುದಾದ ಒಂಟಿ ಮತದ ಮೂಲಕ ದಾಮಶ ಪ್ರಾತಿನಿಧ್ಯದ ತತ್ವದ ಆಧಾರದ ಮೇಲೆ
ಅವಾಗ ಮಳೆ ಬಂದು ಒಂದು ತಿಂಗಳಾಗಿದೆ, ಅವಾಗ ಯಾರು ಹೋಗಿಲ್ಲ. ನೀವು ಜಿಲ್ಲಾ ಮಂತ್ರಿಗಳು ಎಷ್ಟು ರಿವ್ಯೂ ಮಾಡಿದ್ದೀರಾ? ಜಿಲ್ಲಾ ಮಂತ್ರಿಗಳು ಎಷ್ಟು ಹಣ ಬಿಡುಗಡೆ ಮಾಡಿದ್ದೀರಾ?
265(1) ನಿಯಮದ ಅನುಸಾರವಾಗಿ ಸಾರ್ವಜನಿಕ ಲೆಕ್ಕಪತ್ರದ ಸಮಿತಿಗೆ 15 ಜನ ಸದಸ್ಯರನ್ನ,
ಒಂದ್ ನಯಾ ಪೈಸಾ ಹಣ ಬಿಡುಗಡೆ ಮಾಡಿಲ್ಲ ಇದುವರೆಗೂ ಫ್ಲಡ್ಗೆ. ನಿಮ್ ಯೋಗ್ಯತೆಗೆ ಮನೆಗೆ ನಮ್ ಸರ್ಕಾರ ಇದ್ದಾಗ 5 ಲಕ್ಷ ಕೊಟ್ರಿ, ಮಳೆ ನೀರು ನುಗ್ಗಿದ್ರೆ 10,000, ಅದನ್ನ 5,000ಕ್ಕೆ ತಂದ್ಬಿಟ್ರಿ, 5,000 ಕೊಡ್ತಾ ಇದ್ದೀರಾ.
ಅಂದಾಜು ಸಮಿತಿಗೆ 18 ಜನ ಸದಸ್ಯರನ್ನ, ಸಾರ್ವಜನಿಕ ಉದ್ಯಮಿಗಳ ಸಮಿತಿಗೆ 15 ಜನ ಸದಸ್ಯರನ್ನ.